ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ದೀನ ರಾಜರ ನಾಡು ನುಡಿಗೆ.
So ತುಂಬ ದಿವಸದಿಂದ ಬೇಜಾರಾಗಿದೆ ಅಲ್ವಾ, ವೀಡಿಯೋಸೇ ಬರ್ತಾ ಇಲ್ಲ ಅಂತ. ಸೊ ಇನ್ಮೇಲಿಂದ ರೆಗ್ಯುಲರ್ ವೀಡಿಯೋಸ್ ಇರುತ್ತೆ. ಸೊ ಇವತ್ತು ಕೂಡ ಆ, ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ. ಆ, ಅದಕ್ಕಿಂತ ಮುಂಚೆ ನಿಮ್ಗೆ ಇಲ್ಲಿ ಗೂಡು ತೋರಿಸ್ತೀನಿ. ಸೊ ಗೂಡು ಆಚೆ ಇಟ್ಟಿದ್ದೀರಿ, ಯಾಕಂತಂದರೆ ಈ ಗೂಡಲ್ಲಿ ತಟ್ಟೆ ಹುಳ ಅಂದರೆ ಪಾರಿವಾಳ ಒಳಗಡೆ ಹೋಗ್ಬಿಟ್ಟು ರಕ್ತ ಕುಡಿಯುತ್ತೆ. ಆ ಹುಳ ಹುಳ ಎಲ್ಲ ಇದ್ವು ತುಂಬ. ಸೊ ಅದರಿಂದ ಆ ಗೂಡನ್ನ ಎತ್ತಿ ಆಚೆ ಇಟ್ಟಿದ್ದೀವಿ. ಆ ಗೂಡನ್ನ ಆಚೆ ಇಟ್ಬಿಟ್ಟು ಅದಕ್ಕೆ ಫುಲ್ಲು ಮೆಡಿಸನ್ ಎಲ್ಲ ಸ್ಪ್ರೇ ಮಾಡಿದ್ದೀವಿ. ಸೊ ಅದು ಯಾವ ಮೆಡಿಸನು, ಏನಕ್ಕೆ ಸ್ಪ್ರೇ ಮಾಡಬೇಕು, ಯಾವ ಹುಳ, ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದರೆ ಕಂಪ್ಲೀಟಾಗಿ ಹೇಳ್ತೀನಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಇವಾಗ ಆ, ನಮ್ಮ ಹಕ್ಕಿಗಳಿಗೆಲ್ಲದಕ್ಕೂ ಆ ಹುಳ ಸ್ಪ್ರೆಡ್ ಆಗಿತ್ತಲ್ವಾ, ಸೊ ಅದರಿಂದ ಅದೆಲ್ಲ ಹೋಗಬೇಕು ಅಂದರೆ ಪೌಡ್ರ್ ಹಾಕಬೇಕು. ನೋಟಿಕ್ಸ್ ಪೌಡ್ರ್ ಹಾಕಿದ್ದೀವಿ. ಸೊ ಎಲ್ಲದಕ್ಕೂ ನೋಟಿಕ್ಸ್ ಪೌಡ್ರ್ ಹಾಕಿ ಇವಾಗ ಸ್ನಾನಕ್ಕೆ ಬಿಡಬೇಕು, ಓಕೆನಾ? ಎಲ್ಲ ಹಕ್ಕಿನೂ ಸ್ನಾನಕ್ಕೆ ಬಿಡೋಣ. ಇವತ್ತಿನ ವೀಡಿಯೋದಲ್ಲಿ ನೀವು ಕಂಪ್ಲೀಟಾಗಿ ನೋಡ್ತೀರಾ, ಓಕೆನಾ? ಇವತ್ತು ಬಂದ್ಬಿಟ್ಟು ನಾವು ಹಕ್ಕಿಗಳಿಗೆ ರೆಕ್ಕೆ ಕೂಡ ಕಿತ್ಕೊಡ್ತಾ ಇದೀವಿ. ಅಂದರೆ ನೆಕ್ಸ್ಟ್ ಇನ್ ಸೀಸನ್ ಬಂತಲ್ವಾ, ಸೊ ಅದರಿಂದ ರೆಕ್ಕೆ ಕೂಡ ಕಿತ್ಕೊಡ್ತಾ ಇದೀವಿ. ಸೊ ಅದ್ರದ್ದು ನಾನು ಕಂಪ್ಲೀಟ್ ವೀಡಿಯೋಸ್ ತೋರಿಸ್ತೀನಿ. ನೋಟಿಕ್ಸ್ ಪೌಡ್ರ್ ಬಂದ್ಬಿಟ್ಟಿದೆ ನೋಡ್ರಿ, ಈ ಪೌಡ್ರ್ ಹಾಕಿದ್ದೀವಿ. ಸೊ ಇವಾಗ ಎಲ್ಲದಕ್ಕೂ ಸ್ನಾನಕ್ಕೆ ಬಿಡಬೇಕು. ಎಲ್ಲದನ್ನೂ ಸ್ನಾನಕ್ಕೆ ಬಿಡೋಣ, ಮತ್ತು ಈವ್ನಿಂಗ್ ರೆಕ್ಕೆ ಕಿತ್ಕೊಡೋದು ಕಂಪ್ಲೀಟ್ ವಿಡಿಯೋ ತೋರಿಸ್ತೀನಿ. ಮತ್ತು ದಾವಡಿ ಪೂಜೆ ಕೂಡ ಮಾಡಬೇಕು. ಸೊ ಅದೊಂದು ಸಂಪ್ರದಾಯ ಅಂದ್ಕೊಳ್ಳಿ. ಸೀಲಿಗೆ ಬಿಡೋಕ್ಕಿಂತ ಒಂದು ಎರಡು ತಿಂಗಳು ಮುಂಚೆ ಅಂದರೆ ರೆಕ್ಕೆ ಕಿತ್ಕೊಡ್ಬೇಕಾದ್ರೆ ಪೂಜೆ ಮಾಡ್ತಾರೆ ಒಬ್ಬೊಬ್ರು, ಒಬ್ಬೊಬ್ರು ಹಂಗೆ ಬಿಡ್ತಾರೆ, ಒಬ್ಬರು ಸಿಂಪಲಾಗಿ ಪೂಜೆ ಮಾಡ್ತಾರೆ. ಸೊ ನಾವು ಕೂಡ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಅಕ್ಕಿನ ಆ, ರೆಕ್ಕೆ ಕಿತ್ಕೊಡೋಣ. ಸೊ ಸದ್ಯಕ್ಕೆ ಇವಾಗ ಬನ್ನಿ ಎಲ್ಲ ಹಕ್ಕಿಗಳ್ನ ಸ್ನಾನಕ್ಕೆ ಬಿಡೋಣ. ನಮ್ಮ ಪಟಗಳೆಲ್ಲ ಇಲ್ಲೇ ಇದ್ದಾವೆ. ಸೊ ಇವಾಗ ದೊಡ್ಡ ಹಕ್ಕಿಗಳು ಅಂದರೆ ಹೋದ ವರ್ಷ ಆಡಿ ರೆಕ್ಕೆ ಅಂದರೆ ಹೋದ ವರ್ಷ ರೆಡಿ ಮಾಡಿದ್ವಲ್ವ, ಆಡಿ ದೊಡ್ಡದು ಮಾಡೋ ಹಕ್ಕಿಗಳು ಅಂದರೆ ಪಟದಲ್ಲಿ ಆಡಿ ಇವಾಗ ಒಂದು ಹಾಂ ಹತ್ತನೇ ಕಳಿ ಹತ್ತತ್ರ ಆಗಿದೆ, ಹತ್ತನೇ ಕಳಿ ಆಗಿದೆ, ದಸ್ತ ಆಗಿರೋ ಹಕ್ಕಿಗಳೆಲ್ಲ ಅದನ್ನು ರೆಕ್ಕೆ ಕಿತ್ಕೊಡ್ಬೇಕಲ್ವಾ. ಸೊ ಹಕ್ಕಿಗಳನ್ನೆಲ್ಲ ನೋಡೋಣ. ಆ, ರೆಕ್ಕೆ ಕಿತ್ಕೊಡೋ ಹಕ್ಕಿಗಳು ಒಂದು ಏಳೆಂಟಿದಾವೆ ಆಲ್ರೆಡಿ, ಇಲ್ಲ ಏಳೆಂಟಾ, ಹಾಂ ಒಂದು ನಾಲ್ಕೈದು ಇದೆ ಈ ದಾವಡಿಲಿ. ಸೊ ಹಕ್ಕಿಗಳನ್ನ ನೋಡೋಣ. ಮತ್ತು ಇವಾಗ ಕಳ್ಳ ಮಾಡಬೇಕು, ಆ ಹಕ್ಕಿಗಳನ್ನ ನೋಡೋಣ. ಫಸ್ಟ್ಗೆ ಏನು ಮಾಡೋಣ ಅಂತಂದರೆ ಕಳ್ಳ ಮಾಡೋ ಹಕ್ಕಿಗಳನ್ನ ಎತ್ಕೊಂಡೋಗಿ ಜಂಪ್ ಹಾಕೊಳ್ಳೋಣ ಬನ್ನಿ. ಫಸ್ಟು ಕಳ್ಳ ಮಾಡೋ ಹಕ್ಕಿಗಳನ್ನ ಬಿಟ್ಕೊತೀನಿ, ಅದಾದಮೇಲೆ ನಾನು ಆ, ಬೇರೆ ಹಕ್ಕಿ ಕಡೆ ನೋಡೋಣ, ಸ್ನಾನಕ್ಕೆ ಬಿಡೋದು, ಓಕೆನಾ? ಬನ್ನಿ ಇವಾಗ ಜಂಪ್ಗೆ ಹಾಕಕ್ಕೆ ಎತ್ಕೊಂಡು ಹೋಗೋಣ ಹಕ್ಕಿಗಳು. ಇವಾಗ ಒಂದು ಜಂಪಲ್ಲಿ ನೀರು ಇಕ್ಕಿದ್ದೀನಿ. ಸೊ ಈ ಹಕ್ಕಿ ಬಂದ್ಬಿಟ್ಟು ನಾನು ಕಳ್ಳ ಮಾಡಿಲ್ಲ, ಬಟ್ ರೆಕ್ಕೆ ಐತೆ. ಸೊ ಅದರಿಂದ ರಿಸ್ಕ್ ಯಾಕೆ, ಅದಕ್ಕೋಸ್ಕರ ಜಂಪಲ್ಲಿ ಹಾಕ್ಬಿಟ್ಟು ಸ್ನಾನಕ್ಕೆ ಬಿಡ್ತೀನಿ ಈ ಹಕ್ಕಿನ. ಇನ್ನೊಂದೆರಡು ಹಕ್ಕಿ ಇದ್ದಾವೆ, ಸೊ ಅದು ಕೂಡ ಸೇಮ್ ಪ್ರೊಸೆಸ್, ಓಕೆನಾ? ಯಾಕಂತಂದರೆ ಇದಕ್ಕೆಲ್ಲ ನೋಟಿಕ್ಸ್ ಪೌಡ್ರ್ ಹಾಕಿರ್ತೀವಲ್ವ, ಪೌಡ್ರ್ ಹಂಗೆ ಇರುತ್ತೆ. ಸೊ ಅದರಿಂದ ಆ ಪೌಡ್ರಲ್ಲಿ ಹೋಗ್ಬೇಕಂದ್ರೆ ಸ್ನಾನ ಮಾಡೋಕೆ ಬಿಡ್ಬೇಕು ಅಕ್ಕಿನ. ಸೊ ಅದಕ್ಕೋಸ್ಕರ ಇವಾಗ ಸ್ನಾನ ಮಾಡೋಕೆ ಬಿಟ್ಟಿದ್ದೀನಿ. ನೋಡ್ತೀನಿ ಅಕ್ಕಿ ಅದಾಗದೆ ಸ್ನಾನ ಮಾಡಿದ್ರೆ ಬಿಟ್ಬಿಡ್ತೀನಿ ಸ್ನಾನ ಮಾಡೋಕ್ಕೆ, ಇಲ್ಲಾಂತಂದರೆ ನಾವು ಎತ್ತಿ ನೀರಲ್ಲಿ ಅದ್ದಿ ಸ್ನಾನ ಮಾಡಿ, ಯಾಕಂದರೆ ಅದು ಸ್ನಾನ ಮಾಡಿದ್ರೆ ಜಾಸ್ತಿ ಕಂಫರ್ಟಬಲ್, ಓಕೆನಾ? ಸೊ ಅದರಿಂದ ಅದನ್ನೇ ಸ್ನಾನ ಮಾಡೋಕ್ಕೆ ಬಿಟ್ಟಿದ್ದೀನಿ. ಸೊ ವಿಡಿಯೋ ಲೆಂತ್ ಆಗಿರುತ್ತೆ, ಫುಲ್ ವಿಡಿಯೋ ನೋಡಿ ಎಂಜಾಯ್ ಮಾಡಿ, ಓಕೆನಾ? ಓಕೆ ಗೈಸ್, ಇವಾಗ ಗಂಡಕ್ಕಿಗಳನ್ನೆಲ್ಲ ಸ್ನಾನಕ್ಕೆ ಬಿಡ್ತಾ ಇದ್ದೀನಿ. ಆಗಾಗ ಒಂದೊಂದು ಗಂಡಕ್ಕಿಗಳು ಎತ್ತಾಕ್ಬಿಡು, ರೆಕ್ಕೆ ನೋಡ್ಕೊಂಡು ರೆಕ್ಕೆ ನೋಡ್ಕೊಂಡು ಹಾಕು. ಯಾಕಂತಂದರೆ ಎಲ್ಲದಕ್ಕೂ ಹುಳ ಆಗಿರುತ್ತಲ್ವ, ಸೊ ಎಲ್ಲದಕ್ಕೂ ಟಿಕ್ಸ್ ಪೌಡ್ರ್ ಹಾಕಿದ್ವಿ. ಸೊ ಅದರಿಂದ ಎಲ್ಲ ಅಕ್ಕಿಗಳ್ನು ಸ್ನಾನಕ್ಕೆ ಬಿಡ್ತಾ ಇದೀವಿ ಇವಾಗ. ಹ್ಮ್. ಅದು ಎಂಟ್ಪಾಟ ಅನಿಸ್ತೈತೆ ಯಾಕೋ ಇವಾಗ, ಎಂಟ್ಪಾಟ ಅನಿಸ್ತೈತೆ ಯಾಕೋ ಅದು. ರುಸ್ತುಮ್ನ ಬಿಡಂಗೆ ಆಚೆಗೆ.
ಈ ಕಡೆ ಗಂಡಕ್ಕಿ ದೊಡ್ಡಕ್ಕಿಗಳು ಸ್ನಾನ ಮಾಡ್ತಾ ಇದಾವೆ. ಈ ಕಡೆ ಅದೇ ಇವಾಗ ಏಟ್ ಎತ್ಕೊಂಡಿರೋ ಪಟ್ಟಗಳೆಲ್ಲ ಒಂದು ಜಂಪಲ್ಲಿ ಬಿಟ್ಟಿರ್ತೀವಲ್ಲ, ಸೊ ಆ ಪಟ್ಟಗಳೆಲ್ಲ ಜಂಪಲ್ಲಿ ಇದಾವೆ. ಸೊ ಇನ್ನೇನು ರೆಕ್ಕೆ ಕಿತ್ಕೊಟ್ರೆ ನೆಕ್ಸ್ಟ್ ಎಲ್ಲ ಈ ಗೂಡಿಗೆ ಶಿಫ್ಟ್ ಆಗ್ತವೆ. ಈ ಗೂಡು ಸ್ವಲ್ಪ ಒಣಗ್ಲಿ ಅಂದ್ಬಿಟ್ಟು ಸ್ಪ್ರೇ ಎಲ್ಲ ಹೊಡೆದಿದ್ದೀವಲ್ವ, ಸೊ ಬಿಸಿಲಲ್ಲಿ ಒಣಗ್ಲಿ ಅಂದ್ಬಿಟ್ಟು ಬಿಟ್ಟಿದ್ದೀವಿ. ಸೊ ನೆಕ್ಸ್ಟು ಗಂಡಕ್ಕಿ ಹೆಣ್ಣಕ್ಕಿ ಬಿಡ್ಬಿಡೋಣ. ಸೊ ಇವಾಗ ಗಂಡಕ್ಕಿಗಳು ಸ್ನಾನ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ನಾನೇನು ಮಾಡ್ತೀನಿ ಅಂದರೆ, ಇವತ್ತು ಪೂಜೆ ಕೂಡ ಮಾಡಬೇಕಲ್ವ ದಾವಡಿಗೆ, ಸೊ ಅದರಿಂದ ಲೈಟಾಗಿ ತೊಳ್ಕೊಂಬಿಡ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ಹಕ್ಕಿಗಳು ಆಚೆ ಹಾಕೊಂಡ್ಬಿಟ್ಟು ದಾವಡಿ ತೊಳೆಯಕ್ಕೆ ಸ್ಟಾರ್ಟ್ ಮಾಡೋಣ. ಇವಾಗ ದಾವಡಿ ಎಲ್ಲ ಫುಲ್ ಆಚೆ ಎಲ್ಲ ಎತ್ತಿಕ್ಕಿದ್ದೀನಿ. ಸೊ ಇವಾಗ ಇಷ್ಟು ವಾಶ್ ಮಾಡ್ಕೊಳ್ಳೋಣ, ಯಾಕಂದರೆ ಗಲೀಜಾಗುತ್ತಲ್ವ, ಪೂಜೆ ಮಾಡಬೇಕಲ್ವಾ. ಸೊ ಬನ್ನಿ ಫುಲ್ ವಾಶ್ ಮಾಡ್ಕೊಳ್ಳೋಣ ಕ್ಲೀನಾಗಿ. ಸೊ ಇದ್ದಷ್ಟು ಧೂಳಿಂದ ಸ್ವಲ್ಪ ಅವೇರ್ ಆಗಿರ್ರಿ, ಸ್ವಲ್ಪ ಮಾಸ್ಕ್ ಗೀಸ್ ಹಾಕೊಂಡು ಕೆಲಸ ಮಾಡಿರಿ. ಅಥವಾ ನೆಕ್ಸ್ಟ್ ವೀಡಿಯೋ ನಾನು ತರ್ತೀನಿ, ಅದರಿಂದ ಏನು ಪ್ರಾಬ್ಲಮ್ಸ್ ನಿಮಗೆ ಕಾಸಸ್ ಆಗುತ್ತೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ವೀಡಿಯೋ ಲಾಂಗ್ ಆದ್ರೂ ನೋಡಿರಿ, ಲಾಂಗ್ ವೀಡಿಯೋ ಲಾಂಗ್ ವೀಡಿಯೋ ಅಂತ ಇರ್ತೀರ, ಆದಷ್ಟು ಲಾಂಗ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ಇವತ್ತು. ಸೊ ಬನ್ರಿ ಇವಾಗೆಲ್ಲ ಫಸ್ಟ್ ಸರ್ಫೆಲ್ಲ ಹಾಕ್ಬಿಟ್ಟು ತೊಳೆದಾಕ್ಬಿಡೋಣ. ಓಕೆ ಗೈಸ್, ಇವಾಗ ಗಂಡಕ್ಕಿಗಳೆಲ್ಲ ಎತ್ಕೊಂಡೋಗಿ ಒಳಗಡೆ ಬಿಟ್ಟೆ, ಇದು ಎತ್ಕೊಂಡು ಹೋಗ್ಬೇಕು ಒಳಗಡೆ. ಸೊ ಇವಾಗ ವಾಪಸ್ ಹೆಣ್ಣಕ್ಕಿಗಳೆಲ್ಲ ಬಿಟ್ಟಿದ್ದೀನಿ. ಸೊ ಎಲ್ಲದಕ್ಕೂ ಪೌಡ್ರ್ ಹಾಕಿದ್ದವಲ್ಲ, ಸೊ ಅದರಿಂದ ಎಲ್ಲದೂ ಬಿಡ್ತಾ ಇದೀವಿ ಒಂದೇ ಕಡೆಯಿಂದ. ಸೊ ಒಳಗಡೆ ಗೂಡು ಕೂಡ ಫುಲ್ ಕ್ಲಿಯರ್ ಆಯಿತು, ಗುಡ್ಸಾಗಿದೆ ಫುಲ್ಲು, ಎಲ್ಲ ನೀರು ಹಾಕೆಲ್ಲ ತೊಳೆದಾಗಿದೆ. ಸೊ ಇಲ್ಲೆಲ್ಲ ಎಣ್ಣಕ್ಕಿನೂ ಬಿಟ್ಬಿಟ್ರೆ ಮತ್ತೆ ನೀರಾಗುತ್ತಲ್ವಾ, ಸೊ ಅದರಿಂದ ಇವಾಗಲೇ ಮುಗಿಸ್ಕೊಂಡ್ಬಿಟ್ಟು ಒಂದೇ ಸಲ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಫುಲ್ಲು ಕಂಪ್ಲೀಟು. ಆಮೇಲೆ ಈವ್ನಿಂಗು ಪೂಜೆ ಮಾಡಬೇಕು, ಓಕೆನಾ? ಹ್ಞೂ ಇನ್ನೂ ಐತೆ ಬ್ಯಾಲೆನ್ಸ್ ಐತೆ. ಇನ್ನು ಅಕ್ಕಿಗಳು ರೆಕ್ಕೆ ಹೇಳ್ಕೊಡೋದು ಇವತ್ತು ನಾಳೆ ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ, ಯಾಕಂದರೆ ಇವತ್ತು ದಿನ ಅಷ್ಟೊಂದು ಚೆನ್ನಾಗಿಲ್ಲ ಅಂತ. ಸೊ ನೋಡೋಣ, ರೆಕ್ಕೆ ಹೇಳ್ಕೊಡೋದು ಇವತ್ತು ಕನ್ಫರ್ಮ್ ಇಲ್ಲ, ನೋಡೋಣ. ಹಂಗೇನಾದ್ರು ಟೈಮಿಂಗ್ಸ್ ಎಲ್ಲ ನೋಡ್ಕೊಂಡು ಹೇಳ್ಕೊಡೋದಾದರೆ ಇವತ್ತೇ ಹೇಳ್ಕೊಡೋದು, ಇಲ್ಲಾಂದರೆ ನಾಳೆ ಹೇಳ್ಕೊಡೋದು, ಓಕೆನಾ? ಸೊ ಸದ್ಯಕ್ಕೆ ನಮ್ಮ ಫೀಮೇಲ್ಸ್ ಎಲ್ಲ ಸ್ನಾನ ಮಾಡ್ಕೊತಾ ಇದ್ದಾವೆ.